टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕುಸ್ತಿದೆ ಅಂದರೆ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಹೋದ ವರ್ಷ ಮೂರುವರೆ ನಾಲ್ಕು ಸಾವಿರ ರೇಟ್ ಇತ್ತು. ಈ ವರ್ಷ ಲಾಸ್ಟ್ ಎರಡು ಸಾವಿರ ನಡೀತಾ ಇದೆ. ಅದು ಮಹಾರಾಷ್ಟ್ರ ಮಾಲ್. ನಮ್ಮ ಜವಾರಿ ಮಾಲ್ ಅಂದರೆ ನಮ್ಮ ಕರ್ನಾಟಕದ ಮಾಲು ಎಲ್ಲ ಎಂಟು ಹತ್ತು ರೂಪಾಯಿ ಹಿಡ್ಕೊಂಡು ಹದಿನೈದು ಹದಿನಾರು ಲಾಸ್ಟ್ ಆಗ್ತಾ ಇದೆ. ಈ ಸತಿ ಪ್ರೊಡಕ್ಷನ್ ಹೆಚ್ಚಿದೆ ಮಹಾರಾಷ್ಟ್ರ ಆಗಲಿ ನಮ್ಮ ಕರ್ನಾಟಕದಾಗಲಿ. ಮತ್ತು ಯಾವಾಗ ನಮ್ಮ ರೈತರು ಸ್ಟಾಕ್ ಇಡ್ತಾಯಿದ್ರು ಏಪ್ರಿಲ್ ಮೇ ಅಲ್ಲಿ, ಆವಾಗ ಮಳೆ ಜಾಸ್ತಿ ಆಗಿದೆ. ಮಳೆ, ಬಿಸಿಲು, ಅದು ಸ್ವಲ್ಪ ಕ್ಲೈಮೆಟಿಕ್ ಇಂಬ್ಯಾಲೆನ್ಸ್ ಆಗಿ ಈ ಸತಿ ಕ್ವಾಲಿಟಿ ಬರ್ತಾ ಇಲ್ಲ. ಮತ್ತು ಓವರಾಲು ನಮ್ಮ ಗೌರ್ಮೆಂಟ್ದು ಇಂಟರ್ವೆನ್ಷನ್ಸ್ ಇಲ್ಲ. ಯಾಕಂದರೆ ಎಕ್ಸ್ಪೋರ್ಟ್ಸ್ ಯಾವಾಗ ಬೇಕಾದಾಗ ಬಂದ್ ಮಾಡ್ತಾರೆ, ಓಪನ್ ಮಾಡ್ತಾರೆ, ಯಾವಾಗ ಬೇಕಾದಾಗ ಡ್ಯೂಟೀಸ್ ಹಚ್ಚಿಬಿಡ್ತಾರೆ, ಎಕ್ಸ್ಪೋರ್ಟ್ ಡ್ಯೂಟೀಸ್ ಆಗಲಿ ಇಂಪೋರ್ಟ್ ಡ್ಯೂಟೀಸ್ ಆಗಲಿ. ಅದಕ್ಕೆ ಮೇಜರ್ ಅಲ್ಲಿ ಇಶ್ಯೂ ಆಗ್ತಾ ಇದೆ. ಇಂಡಿಯಾ ಮೇಲೆ ಯಾರ್ಯಾರು ಡಿಪೆಂಡೆಂಟ್ ಕಂಟ್ರೀಸ್ ಇದೆ ಅವರೆಲ್ಲ ಬೇರೆ ಬೇರೆ ಕಂಟ್ರೀಸ್ಗೆ ಹೋಗ್ತಾ ಇದ್ದಾರೆ. ನಮ್ಮ ಇದರಿಂದ ಹೆಚ್ಚು ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ, ಎಷ್ಟು ಆಗಬೇಕಾಗಿದೆ ಅಷ್ಟು ಆಗ್ತಾ ಇಲ್ಲ ಓವರಾಲು.
ಎಲ್ಲಿಂದ ಎಲ್ಲಿ ಬರ್ತದೆ ಬೆಳಗಾವಿ?
ಈಗ ಬೆಳಗಾವಿಗೆ ಬರೋದು ಮಹಾರಾಷ್ಟ್ರ, ಮಹಾರಾಷ್ಟ್ರ ನಮ್ಮ ನಾಸಿಕ್ ಸೈಡ್ ಆಗಲಿ ಪೂನಾ ಸೈಡಲ್ಲಿ ಅಲ್ಲಿಂದ ಬರ್ತಾ ಇದೆ. ಲೋಕಲ್ ಬರ್ತಾ ಇರೋದು ಮುಧೋಳು, ಲೋಕಾಪುರ, ಬಿಜಾಪುರ ಸೈಡ್ ಬರ್ತಾ ಇದೆ ಈಗ ಸದ್ಯಕ್ಕೆ.
ಈಗ ಎಷ್ಟು ರೇಟ್ ನಡೀತಾ ಇದೆ?
ಈಗ ಲಾಸ್ಟ್ ರೇಟು ಎಂಟು ಹತ್ತು ರೂಪಾಯಿ ಹಿಡ್ಕೊಂಡು ಇಪ್ಪತ್ತು ರೂಪಾಯಿ ನಡೀತಾ ಇದೆ. ಅದರಲ್ಲಿ ಇವತ್ತು ಮತ್ತೆ ಮೊನ್ನೆಕ್ಕಿಂತ ಒಂದು ಎರಡು ರೂಪಾಯಿ ಡೌನ್ ಆಯಿತು. ಮೊನ್ನೆ ಇಪ್ಪತ್ತೊಂದು ಇಪ್ಪತ್ತೆರಡು ಆಗ್ತಾ ಇತ್ತು, ಇವತ್ತು ಇಪ್ಪತ್ತು ರೂಪಾಯಿ ಲಾಸ್ಟ್ ಆಗ್ತಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಆದರ್ಶ್ ಮತ್ತಿಕೋಪ್ ಅಂತ.